ಶಹರದಲ್ಲಿ ಒಂದು ದೊಡ್ಡದಾದ ಹೋಟೆಲ್ಲು. ಒಳ್ಳೆಯ ಉದ್ಯೋಗದಲ್ಲಿ ಇರುವ ಒಂದು ದಂಪತಿಗಳು ದಿನಾಲೂ ಮಧ್ಯಾಹ್ನ ಇದೇ ಹೋಟೆಲಿಗೆ ಊಟಕ್ಕೆ ಬರುತ್ತಿದ್ದರು. ಬಂದು ಊಟದ ಟೇಬಲ್ಲಿಗೆ ಬರುವ ಮೊದಲು ನೇರವಾಗಿ ಕಸದ ಡಬ್ಬವಿದ್ದಲ್ಲಿ ಹೋಗಿ ಮನೆಯಿಂದ ತಂದ ಊಟವನ್ನು ಎಸೆಯುತ್ತಿದ್ದರು. ನಂತರ ಹೋಟೆಲ್ ಮಾಣಿಗೆ ಹೇಳಿ ತಮಗೆ ಬೇಕಾದ ತಿನಿಸುಗಳನ್ನು ತರಿಸಿಕೊಂಡು ಊಟ ಮಾಡಿ ಹೋಗುತ್ತಿದ್ದರು. ನಾಲ್ಕಾರು ದಿವಸಗಳು ಇವರು ಹೀಗೇ ಮಾಡುವುದನ್ನು ನೋಡಿದ ಹೋಟೆಲ್ ಮಾಲೀಕನು ಒಂದು ದಿವಸ ದಂಪತಿಗಳನ್ನು ಕೇಳಿದ, ಕಸದ ಡಬ್ಬಿಯಲ್ಲಿ ಏನನ್ನು ಎಸೆಯುತ್ತಿದ್ದೀರಿ, ಯಾಕೆ? ದಂಪತಿಗಳ ಪೈಕಿ ಗಂಡಸು ಹೇಳಿದ, ಇದು ನನ್ನ ತಾಯಿಯವರು ಕಟ್ಟಿಕೊಟ್ಟ ಊಟ, ನಮಗೆ ಇಂತಹ ಊಟ ಎಲ್ಲ ಸೇರುವುದಿಲ್ಲ. ದಿನಾಲು ಬೇಡವೆಂದರೂ ತಯಾರು ಮಾಡಿ ನಮಗೆ ಕೊಡುತ್ತಾರೆ, ಒತ್ತಾಯ ಮಾಡಿಕೊಡ್ತಾರೆ. ಅದನ್ನೇ ಎಸೆದು ನಿಮ್ಮ ಹೋಟೆಲಿನ ರುಚಿಯಾದ ಊಟ ಸವಿಯುತ್ತೇನೆ. ನಾವೇನು ಪ್ರೈಮರಿ ಸ್ಕೂಲ್ ಮಕ್ಕಳ ಒತ್ತಾಯ ಮಾಡಿಕೊಡಲಿಕ್ಕೆ ಎಂದ. ಹೆಂಡತಿಯು ಧ್ವನಿಗೂಡಿಸಿದಳು, ನಿಮ್ಮ ಹೋಟೆಲ್ ಊಟ ಭಾಳ ರುಚಿ ಇರ್ತದ್ರಿ, ನಮ್ಮ ಮನೆ ಊಟ ಅಲ್ಲ ಅದು. ಹೋಟೆಲ್ ಮಾಲೀಕ ಒಂದು ನಿಮಿಷ ಆ ದಂಪತಿಗಳನ್ನೇ ನೋಡಿ ತನ್ನ ಕೆಲಸಕ್ಕೆ ಹೋದ. ಮಾರನೇ ದಿವಸ ಆ ದಂಪತಿಗಳು ಎಂದಿನಂತೆ ಹೋಟೆಲಿಗೆ ಬಂದು ತಾವು ತಂದಿದ್ದ ಊಟವನ್ನು ಎಸೆಯಲು ಹೋದರು. ಅಷ್ಟರಲ್ಲಿ ಆ ಮಾಲೀಕ ಬಂದು, ದಯಮಾಡಿ ಆ ಊಟವನ್ನು ಎಸೆಯಬೇಡಿ, ನನಗೆ ಕೊಡಿ ಎಂದು ಕೈ ಚಾಚಿದ. ದಂಪತಿಗಳು ಹೇಳಿದರು, ಛೇ ಛೇ, ಇದು ನಮ್ಮ ಅಮ್ಮ ಕಟ್ಟಿಕೊಟ್ಟದ್ದು, ನಿಮ್ಮಂಥವರೆಲ್ಲ ತಿನ್ನುವುದೇ ಅಲ್ಲ. ಯಾವುದೋ ಸೊಪ್ಪಂತೆ, ಯಾವುದೋ ಗಡ್ಡೆ, ಅದೆಲ್ಲ ಹಾಕಿ ಮನೆಯಲ್ಲಿ ಮಾಡಿದ್ದು. ನಿಮ್ಮ ದನಗಳಿಗೆ ಬೇಕಾದರೆ ಹಾಕ್ಬೋದು ನೋಡಿ. ಹೋಟೆಲಿನವ ಮಾತನಾಡಲಿಲ್ಲ. ಅವರು ಕೊಟ್ಟ ಕೂಡಲೇ ಅಲ್ಲೇ ಒಂದು ಟೇಬಲ್ಲಿಗೆ ಹೋಗಿ ಆ ದಂಪತಿಗಳು ನೀಡಿದ್ದ ಊಟವನ್ನು ಇಟ್ಟುಕೊಂಡು ಕೈ ಮುಗಿದ. ಕಣ್ಣಲ್ಲೇ ಧಾರಾಕಾರವಾಗಿ ನೀರು. ಕಣ್ಣೊರೆಸಿಕೊಂಡು ನಿಧಾನವಾಗಿ ಊಟ ಮಾಡತೊಡಗಿದ. ದಂಪತಿಗಳು ಅವನಲ್ಲಿ ಹೋಗಿ ಕೇಳಿದರು, ಏನಾಯಿತು ಸರ್ ಕಣ್ಣೀರು? ಅಲ್ಲದೆ ನಾವು ಎಸೆಯಬೇಕೆಂದಿದ್ದ ಊಟ ನೀವು ಮಾಡ್ತಿದ್ರಿ. ಹೋಟೆಲ್ ಮಾಲೀಕ ಹೇಳಿದ, ನೀವು ನಿಮ್ಮ ತಾಯಿ ಕಳಿಸಿದ ಅನ್ನ ಊಟ ಎಂದಾಗ ನನ್ನ ತಾಯಿಯ ನೆನಪಾಯಿತು. ನನ್ನ ಊರು ಬಹಳ ದೂರ. ನನ್ನ ತಾಯಿ ಹೀಗೇನೆ ಅಡುಗೆ ಮಾಡುತ್ತಿದ್ಲು. ಬಗೆ ಬಗೆಯ ಸೊಪ್ಪುಗಳು, ಗಡ್ಡೆಗಳು, ತೋಟದಲ್ಲಿ ಸಿಕ್ಕಿದಗಳನ್ನು ಸಂಗ್ರಹಿಸಿ ಪ್ರೀತಿಯಿಂದ ಅಡುಗೆ ಮಾಡುತ್ತಿದ್ಲು, ನಮಗೆ ಬಡಿಸ್ತಿದ್ಲು. ಅದೆಷ್ಟು ಪ್ರೀತಿ, ಅಮ್ಮನ ಕೈಯಡುಗೆ ಅದೆಷ್ಟು ಖುಷಿ ಕೊಡ್ತಿತ್ತು ನನಗೆ. ಈಗ ದೂರದಲ್ಲಿದ್ದೇನೆ, ನಿಮ್ಮ ತಾಯಿಯ ಊಟ ನನ್ನನ್ನು ನನ್ನ ತಾಯಿ ಇದ್ದ ಹಳ್ಳಿಗೆ ತಲುಪಿಸಿತು. ದಿನಾಲೂ ಹೋಟೆಲಿನಲ್ಲಿ ಬೇಕಾದಷ್ಟು ರುಚಿಯ ಅಡುಗೆ ಉಂಡರೂ ನನ್ನ ತಾಯಿ ಪ್ರೀತಿಯಿಂದ ಮಾಡಿದ ಅಡುಗೆಯ ಮುಂದೆ ನನಗೆ ರುಚಿಯೇ ಅನಿಸದು. ಏನು ಮಾಡೋಣ? ಜೀವನಕ್ಕಾಗಿ ನಾನೆಲ್ಲೋ ನನ್ನ ತಾಯಿಯೆಲ್ಲೋ ಎಂದು ಊಟದಲ್ಲಿ ಮಗ್ನನಾದ. ಆ ದಂಪತಿಗಳು ಪರಸ್ಪರ ಮುಖ ನೋಡಿಕೊಂಡರು. ಇಬ್ಬರಿಗೂ ನಾಚಿಕೆಯಾಗಿತ್ತು. ಎಂತಹ ಪಾಠವಾಯಿತು ನಮಗೆ ಈ ಹೋಟೆಲ್ ಮಾಲೀಕರಿಂದ ಎಂದು ಮನಸ್ಸಿನಲ್ಲೇ ನೆನೆದು ಹೋಟೆಲ್ ಮಾಲೀಕನಲ್ಲಿಗೆ ಹೋಗಿ ಹೇಳಿದರು, ಸರ್, ಸರ್, ನಮ್ಮ ಕಣ್ಣು ತೆರೆಯಿತು. ತಾಯಿಯ ಕೈಯೂಟದ ಆ ಪ್ರೀತಿಯ ಮನಸ್ಸಿನ ಭಾವವಿಲ್ಲದೆ ತಾಯಿಯ ಊಟ ಎಸೆಯುತ್ತಿದ್ದೆವು. ನಾಳೆಯಿಂದ ನಮ್ಮದು ನಮ್ಮಮ್ಮ ಕೊಡುವ ಪ್ರೀತಿ ತುಂಬಿದ ರುಚಿಯಾದ ಊಟ ಎಂದು ನಮಸ್ಕರಿಸಿ ನಗುತ್ತಾ ಹೊರ ಹೊರಟರು. VN Bhagwat, Barballi.